ನೂತನವಾಗಿ ಐದನೇ ಬಾರಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ನಮ್ಮ ಸಮಾಜದ ಬಾಂಧವರೆಲ್ಲ ನನ್ನ ಮೇಲೆ ನಂಬಿಕೆ ಇಟ್ಟು ಒಳ್ಳೆಯ ಕೆಲಸ ಮಾಡ್ತೀರಾ ಅಂತ ಹೇಳಿ ಎಲ್ಲ ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ. ಹಾಗೂ ನಮ್ಮ ಏನು ಡೈರೆಕ್ಟ್ರುಗಳು ನೂತನ ಆಯ್ಕೆ ಆಗಿದ್ದಾರೆ, ಅವರೆಲ್ಲರೂ ಸೇರಿ ನನ್ನ ಅವಿರೋಧ ಆಯ್ಕೆ ಮಾಡಿದ್ದಾರೆ. ಇನ್ನು ಮುಂದೆ ಇನ್ನೂ ಹೆಚ್ಚಿನ ಕೆಲಸ ಅಂದರೆ ಇವತ್ತಿನವರೆಗೂ ಸುಮಾರು ಬರೀ ಸಾಲ ಮಾತ್ರ ಕೊಡ್ತಾಯಿದ್ದೋ, ಇನ್ನು ಮುಂದೆ ಮೋಟ್ರ್ ಸೈಕಲ್ ಇರ್ಬೋದು, ಮನೆಗಳಿಗಿರ್ಬೋದು, ಮತ್ತು ಚಿನ್ನಾಭರಣ ಇರ್ಬೋದು, ಮತ್ತು ಪಿಗ್ನಿ ಇರ್ಬೋದು, ಇಂಥವೆಲ್ಲ ಕಲೆಕ್ಟ್ ಮಾಡಿ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ನಮ್ಮ ಕ್ರೆಡಿಟ್ ಕೋಆಪ್ರೇಟಿವ್ ಸೊಸೈಟಿನ ತಗೊಬೇಕು. ಇವರು ಎಲ್ಲ ನಮ್ಮ ಡೈರೆಕ್ಟ್ರ್ ಸಹಕಾರ, ನಮ್ಮ ಸಮಾಜದ ಸಹಕಾರ ಎಲ್ಲ ತಗೊಂಡು ಒಳ್ಳೆಯ ಕೆಲಸ ಮಾಡ್ತೀನಿ ಅಂತ ಹೇಳಿ ಹೇಳಕ್ಕೆ ಬಯಸ್ತೀನಿ. ಅದಕ್ಕೋಸ್ಕರ ಇವತ್ತು ನಾಮಿನಿಯಾಗಿ ನಮ್ಮ ಬಾಲಕೃಷ್ಣ ಅವರು ಮತ್ತು ನೆಲಮಂಗಲ ತಾಲೂಕಿನ ಶ್ರೀನಿವಾಸ್ರವರು ನಮ್ಮನ್ನು ನಾಮಿನಿ ನಿರ್ದೇಶಕರಾಗಿ ಆಯ್ಕೆ ಮಾಡಿದ್ದಾರೆ. ಅವರು ಒಳ್ಳೆಯ ಕೆಲಸ ನಮಗೆ ಮಾಡಲಿ ಅನ್ನೋ ದೃಷ್ಟಿಯಿಂದ ಅವರು ಕೂಡ ನಮ್ಮನ್ನು ನಾಮಿನಿ ನಿರ್ದೇಶಕರು ಮಾಡಿದ್ದಾರೆ. ಅವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೇವೆ.
ಓಕೆ ಸರ್, ಹೇಳಿ ಸರ್, ಹೇಳಿ ಸರ್.
ಈ ದಿವಸ ನಮ್ಮನ್ನು ಉಪಾಧ್ಯಕ್ಷರನ್ನಾಗಿ ಮಾಡಿದ ನಮ್ಮ ಅಧ್ಯಕ್ಷರಾದ ಶಿವರುದ್ರಣ್ಣವ್ರಿಗೂ, ಗಂಗಾಧರಣೆಯವ್ರಿಗೂ ಹಾಗೂ ಶರ್ಮಾ ಅವರು ಹಾಗೂ ಎಲ್ಲ ನನ್ನ ಎಲ್ಲ ನಿರ್ದೇಶಕರ ಸಹಾಯದಿಂದ ನನಗಿವತ್ತು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಇದಕ್ಕೆ ಎಲ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಈಗಾಗಲೇ ನಾನು ಕಳೆದ ಹದಿನೈದು ವರ್ಷಗಳಿಂದ ನಿರ್ದೇಶಕರ ಕೆಲಸ ಮಾಡೋದಕ್ಕೆ ಎಲ್ಲ ಸಮಾಜದ ಬಂಧುಗಳು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾಲ್ಕನೇ ಬಾರಿ ಕೂಡ ನನ್ನನ್ನು ಆಯ್ಕೆ ಮಾಡಿ ಈ ದಿವಸ ಉಪಾಧ್ಯಕ್ಷರಾಗಿ ಅಂತ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಇದನ್ನು ಪ್ರಾಮಾಣಿಕವಾಗಿ ನಾನು ಪ್ರಾಮಾಣಿಕವಾಗಿ ಈ ಒಂದು ವೀರಶೈವ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯನ್ನು ಅಭಿವೃದ್ಧಿಯತ್ತ ತಗೊಂಡೋಗೋದಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಅಧ್ಯಕ್ಷರಾದಿಯಾಗಿ ಹಿರಿಯರ, ಸಮಾಜದ ಎಲ್ಲ ಹಿರಿಯರ, ಗಂಗಾಧರಣ್ಣ ಇರ್ಬೋದು, ಜಿ ಡಿ ಇರ್ಬೋದು, ಬಾಬು ಇರ್ಬೋದು, ಹೀಗೆ ಅನೇಕ ಜನ ಎಲ್ಲ ನಿರ್ದೇಶಕರುಗಳು ಇದ್ದಾರೆ. ನಮ್ಮ ಈ ಎಲ್ಲ ನಿರ್ದೇಶಕರು, ಅವರೆಲ್ಲ ನಿರ್ದೇಶಕರು ಮತ್ತು ಸಮಾಜದ ಎಲ್ಲ ಹಿರಿಯರನ್ನ ಗಣನೆಗೆ ತೆಗೆದುಕೊಂಡು ಅವರ ಸಲಹೆಗಳನ್ನು ಪಡೆದು ಅಧ್ಯಕ್ಷರ ಜೊತೆಗೂಡಿ ನಾನು ಈ ಒಂದು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಆಗ ಈಗಾಗಲೇ ಅಧ್ಯಕ್ಷರು ಹೇಳಿದ್ದಾರೆ, ನಾವು ಏನೇನು ಮಾಡ ಮಾಡಬೇಕು ಅನ್ನೋದು ಹೇಳಿದ್ದಾರೆ. ಆ ಪ್ರಕಾರ ಮುಂದುವರಿಸ್ಕೊಂಡು ಈ ಒಂದು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಮುಂದಿನ ಐದು ವರ್ಷದಲ್ಲಿ ನಿಜವಾಗ್ಲೂ ಕೂಡ ಒಂದು ಚೇಂಜಸ್ಸನ್ನು ಏನು ಮಾಡಬೇಕು, ಆ ಚೇಂಜಸ್ಸನ್ನು ಎಲ್ಲ ಯುವಕರು ಇದ್ದಾರೆ ಜಾಸ್ತಿ ಈ ಸರಿ ನಿರ್ದೇಶಕರು, ಅವರೆಲ್ಲ ಸಲಹೆಗಳನ್ನು ತಗೊಂಡು ಈ ಒಂದು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯನ್ನು ನಾವು ಅಭಿವೃದ್ಧಿ ಮಾಡ್ತೀವಿ. ಹಾಗೆ ಈ ಸಂದರ್ಭದಲ್ಲಿ ನಾನು ಯಾಕೆಂದರೆ ಕಾರಣಾಂತರದಿಂದ ನಮ್ಮ ಅಧ್ಯಕ್ಷರು ಚುನಾವಣೆಗೆ ನಿಂತಿರಲಿಲ್ಲ, ಆದರೆ ಏನು ಮಾಡಿದ್ರೆ ಈ ಸಮಾಜಕ್ಕೆ ಒಂದು ಒಳ್ಳೆಯ ಬೆಳವಣಿಗೆ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಅದಕ್ಕೆ ಆ ಒಂದು ನಾಮಿನಿ ನಿರ್ದೇ ಸರ್ಕಾರದ ನಾಮಿನಿ ನಿರ್ದೇಶಕರನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡಿ ಅದಕ್ಕೆ ಸಹಕಾರ ನೀಡಿ ಅವರನ್ನು ನಿರ್ದೇಶಕರಾಗೋದಕ್ಕೆ ಕಾರಣಕರ್ತರಾದ ನಮ್ಮ ನಾಯಕರು ಮತ್ತು ಶಾಸಕರಾದ ಮಾಗಡಿ ಕ್ಷೇತ್ರದ ಶಾಸಕರ ನಮ್ಮ ನಾಯಕರಾದ ಬಾಲ ಬಾಲಕೃಷ್ಣ ನಾರಾಯಣ ಅವ್ರಿಗೂ, ಹಾಗೆ ನೆಲಮಂಗಲ ಕ್ಷೇತ್ರದ ಶಾಸಕರಾದ ಶ್ರೀನಿವಾಸ್ ಸಾಹೇಬರು ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ನೀವು ಬನ್ನಿ.
Vishwanath M B,
ಐನೂರು.
Gauri Gaurishankar.
ಪಕ್ಕ. ಬಸವರಾಜು.